ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಆ, ರಾಜ್ಯಮಟ್ಟದ ಎಸ್ ಎಲ್ ಸಿ ಪೂರ್ವಸಿದ್ಧತಾ ಪರೀಕ್ಷೆಯ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಎಲ್ಲ ಸಮಸ್ಯೆಗಳನ್ನು ಬಿಡಿಸಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಎರಡು ಅಂಕದ ಸಮಸ್ಯೆಗಳನ್ನು ಬಿಡಿಸೋಣ. ಆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟು ಎರಡು ಅಂಕದ ಪ್ರಶ್ನೆಗಳಿರ್ತಾವೆ. ಹದಿನೇಳನೇ ಪ್ರಶ್ನೆ ನೋಡಿರಿ, ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೆ ಇದ್ದಂತೆ ಈ ಥರನೇ ಪ್ರಶ್ನೆ ಕೇಳಿದಾರ. ಭಾಳ ಭಾಳ ಸಿಂಪಲ್ ಇದು. ಮೊದಲು ಏನು ಮಾಡ್ಬೇಕಂದ್ರೆ ನಾವು ಇದನ್ನು ನಾವು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಕೊಟ್ಟಿರುವ ಸಂಖ್ಯೆಯನ್ನು ನಾವು ಇದನ್ನು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತೇಳಿ ತಗೊಳ್ಳೋಣ. ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಾಗ ಇರ್ತೈತಿ? ಸೆವೆನ್ ಪ್ಲಸ್ ರೂಟ್ ಫೈವ್ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ನಾವು ಪಿ ಅಪಾನ್ ಕ್ಯೂ ಅಥವಾ ಎ ಅಪಾನ್ ಬಿ ಅಂತ ಬರ್ಕೊಳ್ಳೋಣ. ಎ ಬೈ ಬಿ ಅಂತ ಬರ್ಕೊಂಡು ಎ ಮತ್ತು ಬಿ ಏನಿವು ಸಹ ಅವಿಭಾಜ್ಯಗಳು ಅಂದ್ರೆ ಆ ಎರಡೂ ಸಂಖ್ಯೆಗಳ ಮಸ ಒಂದಾಗಿರ್ತೈತಿ. ಅಂದ್ರೆ ಎರಡೂ ಸಂಖ್ಯೆಗಳು ಒಂದೇ ಮಗ್ಗಿಯಿಂದ ಭಾಗ ಹೋಗೋದಿಲ್ಲ ಅಂತ ಅರ್ಥ. ಫಸ್ಟ್ ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಂತೇಳಿ ತಗೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಈ ಥರ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ಇಷ್ಟು ತಗೊಂಡಾದ್ಮೇಲೆ ಏನು ನಮ್ಮ ಉದ್ದೇಶ ಅಂದ್ರೆ ರೂಟ್ ಇರೋ ಪದ ಒಂದು ಕಡೆ, ರೂಟ್ ಇಲ್ಲದ ಒಂದು ಕಡೆ ಮಾಡ್ಕೋಬೇಕು. ಈಗ ರೂಟ್ ಫೈವ್ ಇಲ್ಲೇ ಇರಲಿದೆ, ಬಲಭಾಗದಲ್ಲಿ ಎ ಬೈ ಬಿ ಐತಿ. ಈ ಪ್ಲಸ್ ಸೆವೆನ್ ಈ ಕಡೆ ಕಳಿಸ್ತಾನೆ ಮೈನಸ್ ಸೆವೆನ್ ಆಗ್ತೈತಿ. ಇದು ನಾವು ಸಿಂಪ್ಲಿಫೈ ಮಾಡಿದ್ರೆ ಲಸ ಬಿ ಬರ್ತೈತಿ. ಒಂದು ಬಿಲೆ ಬಿ, ಬಿ ಒಂದ್ಲೆ, ಈ ಕಡೆ ರೂಟ್ ಫೈವ್ ಐತಿ. ಇಲ್ಲಿ ಏನು ಉಳಿಯುತ್ತೆ? ಬಿ ಒಂದ್ಲೆ ಬಿ ಅಂದ್ರೆ A seven into B seven B. ಇಲ್ಲಿ ಎ ಮತ್ತು ಬಿ ಪೂರ್ಣಾಂಕಗಳಾಗಿರೋದ್ರಿಂದ ನಮಗೆ ಈ ಬಲಭಾಗ ಏನಾಕತ್ತಿದೆ? ಭಾಗಲಬ್ಧ ಸಂಖ್ಯೆ ಆಕತಿ. ಈ ಭಾಗಲಬ್ಧ ಸಂಖ್ಯೆಗೆ ಇದು ಸಮ ಇರೋದ್ರಿಂದ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಕತಿ. ಹಾಗಾಗಿ ನಮಗೆ ಗೊತ್ತಿರೋ ಹಾಗೆ ರೂಟ್ ಫೈವ್ ಅನ್ನೋದೇನಿದೆ ಅಭಾಗಲಬ್ಧ ಸಂಖ್ಯೆ. ಇದು ಈ ಹೇಳಿಕೆ ಪ್ರಕಾರ ಅಭಾಗಲಬ್ಧ ಸಂಖ್ಯೆ ಆಕತಿ, ಸಾರಿ ಭಾಗಲಬ್ಧ ಸಂಖ್ಯೆ ಆಕತಿ. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಇಲ್ಲೊಂದು ಎರಡು ಮೂರು ಸೆಂಟೆನ್ಸ್ ಬರೀಬೇಕು. ಯಾವ ಥರ ಅಂದ್ರೆ ಫಸ್ಟ್ ಇಲ್ಲಿ ಎ ಮತ್ತು ಬಿಗಳು ಪೂರ್ಣಾಂಕಗಳು, ಆದ್ದರಿಂದ A minus seven B upon B ಇದು ಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಭಾಗಲಬ್ಧ ಸಂಖ್ಯೆಗೆ ಇದು ಸಮ ಇರೋದ್ರಿಂದ ರೂಟ್ ಫೈವ್ ಕೂಡ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ನಮಗೆ ಗೊತ್ತಿರುವ ಹಾಗೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ನಮಗೆ ಗೊತ್ತಿರುವ ಹಾಗೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ರೂಟ್ ಫೈವ್ ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಥರ ಒಂದು ಎರಡು ಮೂರು ಸೆಂಟೆನ್ಸ್ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈ ಥರ ಸಮಸ್ಯೆ ಬಿಡಿಸೋದು ಭಾಳ ಸುಲಭ. ಹದಿನೆಂಟನೇ ಪ್ರಶ್ನೆ, three x square minus six x plus two is equal to zero. ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಭಾಳ ಸುಲಭವಾಗಿರುವಂಥ ಪ್ರಶ್ನೆ ಮತ್ತು ಗ್ಯಾರಂಟಿ ಕೇಳಬಹುದಾದಂಥ ಪ್ರಶ್ನೆ. ಫಸ್ಟ್ ನಾವು ಕೊಟ್ಟಿರೋ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಸಿ ಏನು ಮಾಡ್ಬೇಕಂದ್ರೆ ಎ ಬಿ ಸಿ ಬೆಲೆಗಳನ್ನು ಕಂಡುಹಿಡ್ಕೋಬೇಕು. ಸಗುಣಕದ್ದು ಎ ಬೆಲೆ ಮೂರು ಐತಿ, ಬಿ ಬೆಲೆ ಮೈನಸ್ ಆರು ಐತಿ, ಚಿಹ್ನೆ ಸಮೇತ ಬರ್ಕೋಬೇಕು. ಸಿ ಬೆಲೆ ಪ್ಲಸ್ ಟು ಐತಿ. ಇಷ್ಟಾದಮೇಲೆ ವರ್ಗ ಸಮೀಕರಣದ ಸೂತ್ರ ಬರೆಯಬೇಕು. X is equal to minus b plus or minus square root of b square minus four a c upon two a. ಈ ಸೂತ್ರದಲ್ಲಿ ಕರೆಕ್ಟಾಗಿ ಬೆಲೆ ತುಂಬೋಣ. ಸೂತ್ರ ಬರೆದ್ರೆ ಅರ್ಧ ಅಂಕ ಬೀಳ್ತೈತಿ. ಮೈನಸ್ ಬಿ ಅಂದರೆ ಮೈನಸ್ ಸಿಕ್ಸ್ ಇರೋದ್ರಿಂದ ಬ್ರ್ಯಾಕೆಟ್ನೇ ಬರೆಯೋಣ ಅದನ್ನು. Plus or minus square root of b square ಅಂದರೆ minus six whole square minus four into a ಅಂದ್ರೆ ಮೂರು, ಸಿ ಅಂದ್ರೆ ಎರಡು, whole divided by two into a ಅಂದ್ರೆ ಎ ಬೆಲೆ ಮೂರು. ಸುಲಭೀಕರಿಸ. Next step, minus into minus plus six plus or minus square root of minus ಆರನ್ನು ಎರಡು ಸಾರಿ ಇಟ್ಕೊಂಡಿಸಿದ್ರೆ ಪ್ಲಸ್ ಮೂವತ್ತಾರು ಆಕತಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಆರು ಆರ್ಲೆ ಮೂವತ್ತಾರು, minus into plus minus minus into plus minus ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಇಪ್ಪತ್ನಾಲ್ಕು ಅಪಾನ್ ಎರಡು ಮೂರಲೆ ಆರು. X to six plus plus or minus square root of ಮೂವತ್ತಾರಾಗ ಇಪ್ಪತ್ನಾಲ್ಕು ಕಳೆದ್ರೆ ಹನ್ನೆರಡು ಅಪಾನ್ ಆರು, ಸಿಕ್ಸ್ ಪ್ಲಸ್ ಆರ್ ಮೈನಸ್ ಈ ಹನ್ನೆರಡನ್ನು ಒಂದು ವರ್ಗ ಸಂಖ್ಯೆ ಇನ್ನೊಂದು ವರ್ಗವಲ್ಲ ಸಂಖ್ಯೆ ಗುಣಲಬ್ಧವಾಗಿ ಬರ್ಕೊಳ್ಳೋಣ. ನಾಲ್ಕು ಮೂರಲೆ ಹನ್ನೆರಡು ಅಪಾನ್ ಆರು, ಸಿಕ್ಸ್ ಪ್ಲಸ್ ಆರ್ ಮೈನಸ್ ಈ ನಾಲ್ಕು ಹೊರ ಬಂದರೆ ಎರಡು ಆಗ್ತೈತಿ ವರ್ಗಮೂಲ ಆರು. ಒಮ್ಮೆ x is equal to six plus two root three upon six ತೊಗೊಳ್ಳೋಣ, ಅಥವಾ x is equal to six minus two root three upon six ಅಂತ ಬರ್ಕೊಳ್ಳೋಣ. ಇದೇನಾಯಿತು? Six upon six plus two root three upon six. ಇದು x is equal to six upon six minus two root three upon six. ಇದು one plus plus root three upon three or x is equal to ಇದು ಒನ್ ಮೈನಸ್ ರೂಟ್ ತ್ರೀ ಎರಡು ಮೂರಲೆ ಆರು. ಎಕ್ಸ್ ಬೆಲೆ one plus root three upon three ಅಥವಾ x is equal to one minus root three upon three. ಹತ್ತೊಂಬತ್ತನೇ ಪ್ರಶ್ನೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. Four x plus y is equal to fifteen, x plus y is equal to six. ಭಾಳ ಸಿಂಪಲ್ ಇದೆ ನೋಡ್ರಿ. ಇದನ್ನು ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ತಗೊಳ್ಳೋಣ. ವರ್ಜಿಸುವ ವಿಧಾನ ಅಂದ್ರೆ ಎಕ್ಸ್ ಮತ್ತು ವಾಯ್ಗಳಲ್ಲಿ ಯಾವ್ದಾರ ಒಂದು ಚರಾಕ್ಷರವನ್ನು ವರ್ಜಿಸ್ಬೇಕು, ಎಲಿಮಿನೇಟ್ ಮಾಡಬೇಕು. ಯಾವ ಚರಾಕ್ಷರ ವರ್ಜಿಸ್ಬೇಕಂದ್ರೆ ಯಾವ ಚರಾಕ್ಷರದ ಸಹಗುಣಕ ಸಮ ಐತಿ ಅದನ್ನು ವರ್ಜಿಸ್ಬೇಕು. ಇಲ್ಲಿ ವಾಯ್ ಸಹಗುಣಕ ಸಮ ಐತಿ, ಹಾಗಾಗಿ ವಾಯನ್ನು ವರ್ಜಿಸೋಣ. ಇಲ್ಲಿ ಚಿಹ್ನೆಗಳ ಚೇಂಜ್ ಆಗ್ಬೇಕಾದ್ರೆ ನಾವೇನು ಮಾಡೋಕಂದ್ರೆ ಸಮೀಕರಣ ಒಂದರಲ್ಲಿ ಎರಡನ್ನು ಕಳೆಯಲಾಗಿ ಅಂತ ಬರ್ಕೊಳ್ಳೋಣ. ಅಂದ್ರೆ ಏನಾಕತಿ, ಕೆಳಗಿನ ಸಮೀಕರಣ ಚಿಹ್ನೆಗಳು ಪ್ಲಸ್ ಇದ್ದಿದ್ದೆಲ್ಲ ಮೈನಸ್ ಆಕ್ಕವು, ಮೈನಸ್ ಇದ್ದಿದ್ದು ಪ್ಲಸ್ ಆಕ್ಕವು. ನಾಲ್ಕು ಎಕ್ಸ್ ಒಳಗೆ ಒಂದು ಎಕ್ಸ್ ಕಳೆದ್ರೆ ಮೂರು x, plus y minus y cancel. ಹದಿನೈದರಾಗ ಆರು ಕಳೆದ್ರೆ ಒಂಬತ್ತು, ಎಕ್ಸ್ ಜೊತೆ ಮೂರು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಎಕ್ಸ್ ಬೆಲೆ ಎಷ್ಟು ಬಂತಂದ್ರೆ ಮೂರು. ನೆಕ್ಸ್ಟ್ ಸಮೀಕರಣ ಒಂದರಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿ. ಸಮೀಕರಣ ಒಂದು ಏನಾಯ್ತದ? Four x plus y is equal to fifteen. X ಇದ್ದಲ್ಲಿ ಏನು ತುಂಬೋಣ ಅಂದ್ರೆ ಮೂರು plus y is equal to fifteen. ನಾಲ್ಕು ಮೂರಲೆ ಹನ್ನೆರಡು plus y is equal to fifteen. ಈ ಪ್ಲಸ್ ಹನ್ನೆರಡು ಬಲಗಡೆ ಕಳಿಸಿದ್ರೆ ಮೈನಸ್ ಹನ್ನೆರಡು ಆಯಿತು. ವೈ is equal to ಹದಿನೈದು ಹನ್ನೆರಡು ಕಳೆದ್ರೆ ಮೂರು. ಹಾಗಾಗಿ ಎಕ್ಸ್ ಬೆಲೆನೂ ಮೂರು ಬಂತು, ವೈ ಬೆಲೆನೂ ಕೂಡ ಮೂರು ಬಂತು. ಈ ಥರ ಎರಡೂ ಚರಾಕ್ಷರದ ಬೆಲೆ ಕಂಡುಹಿಡಿದ್ಬಿಟ್ರೆ ಇಲ್ಲಿಗೆ ಲೆಕ್ಕ ಮುಗೀತು. ಇಪ್ಪತ್ತನೇ ಪ್ರಶ್ನೆ, ನಾಲ್ಕು ಒಂಬತ್ತು ಹದಿನಾಲ್ಕು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂತ ಹೇಳಿದಾರೆ. ಹಾಗಾಗಿ ನಾವು ಎಸ್ ಎನ್ ಸೂತ್ರ ಬಳಸಿ ಕಂಡುಹಿಡಿಬೇಕು. ಇಲ್ಲಿ ಮೊದಲಿಗೆ ಮೊದಲ ಪದ ನಾಲ್ಕು, ಸಾಮಾನ್ಯ ವ್ಯತ್ಯಾಸ A two minus A one ಅಂದ್ರೆ ಒಂಬತ್ತರ ನಾಲ್ಕು ಕಳೆದ್ರೆ ಐದು ಆಗ್ತೈತಿ. ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂದ್ರೆ ಎಸ್ ಟ್ವೆಂಟಿಯನ್ನು ಕೇಳಿದ್ದಾರೆ, question mark. S N is equal to n upon two into two a plus n minus one into d. N ಇದ್ದಲ್ಲಿ ಇಪ್ಪತ್ತು, ಎನ್ ಇದ್ದಲ್ಲಿ ಇಪ್ಪತ್ತು ಅಪಾನ್ ಎರಡು, ಟು ಇಂಟು ಎ ಅಂದ್ರೆ ಮೊದಲ ಪದದ ಬೆಲೆ ನಾಲ್ಕು ಪ್ಲಸ್ ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒಂದು, ಡಿ ಸಾಮಾನ್ಯ ವ್ಯತ್ಯಾಸ ಐದು. ಇಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಹತ್ತಲೇ ಇಪ್ಪತ್ತು, ಎರಡು ನಾಲ್ಕಲೆ ಎಂಟು, ಇಪ್ಪತ್ತರಿಗೆ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಐದು ಹತ್ತು, ಎಂಟು ಪ್ಲಸ್ ಹತ್ತೊಂಬತ್ತೈದು ತೊಂಬತ್ತೈದು, ತೊಂಬತ್ತೈದಕ್ಕೆ ಎಂಟು ಕೂಡಿಸಿದ್ರೆ ನೂರ ಮೂರು ಆಗ್ತೈತಿ, ಸಾವಿರದ ಮೂವತ್ತು ಆಗ್ತೈತಿ. ಹಾಗಾಗಿ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಸಾವಿರದ ಮೂವತ್ತು ಆಗಿದೆ. ಅಥವಾ ಪ್ರಶ್ನೆ ಐತಿ ಇಪ್ಪತ್ತನೇ ಪ್ರಶ್ನೆಗೆ, ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಮೊದಲ ಇದನ್ನು ಶ್ರೇಣಿ ಬರ್ಕೊಳ್ಳೋಣ ನಾವು. ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನ ಧನಾತ್ಮಕ ಪೂರ್ಣಾಂಕಗಳಂದ್ರೆ ಮೊದಲನೇ ಪದ ಆರು ಆಗ್ತೈತಿ, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು ಡ್ಯಾಶ್ ಡ್ಯಾಶ್ ನಲವತ್ತು ಪದಗಳವರೆಗೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಮೊದಲ ಪದ ಆರು, ಸಾಮಾನ್ಯ ವ್ಯತ್ಯಾಸ ಹನ್ನೆರಡಕ್ಕೆ ಆರು ಕಳೆದ್ರೆ ಆರು, ಪದಗಳ ಸಂಖ್ಯೆ ನಲವತ್ತು, ಮೊದಲ ನಲವತ್ತು ಅಂತ ಹೇಳಿದ್ದಾರೆ. ಕಂಡುಹಿಡಿಬೇಕಾಗಿರೋದು ನಾವು ಎಸ್ ಫೋರ್ಟಿ ಕ್ವಶನ್ ಮಾರ್ಕ್. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ S N is equal to n upon two into two a plus n minus one into d. N ಇದ್ದಲ್ಲೇ ನಲವತ್ತು ತುಂಬಬೇಕು, ಟು ಇಂಟು ಎ ಅಂದರೆ ಮೊದಲ ಪದ ಆರು, ಎನ್ ಇದ್ದಲ್ಲೇ ನಲವತ್ತು ಮೈನಸ್ ಒಂದು, ಡಿ ಸಾಮಾನ್ಯ ವ್ಯತ್ಯಾಸದ ಬೆಲೆ ಆರು. ನಲ್ವತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ಒಂದಲೇ ಎರಡು ಇಪ್ಪತ್ತಲೇ ಇಪ್ಪತ್ತು, ಎರಡು ಆರಲೆ ಹನ್ನೆರಡು ಪ್ಲಸ್ ನಲವತ್ತರ ಒಂದು ಕಳೆದ್ರೆ ಮೂವತ್ತೊಂಬತ್ತು ಇಂಟು ಆರು, ಮೂವತ್ತೊಂಬತ್ತಾರಲೆ ಎರಡುನೂರ ಮೂವತ್ತು ಮೂವತ್ತ್ನಾಲ್ಕು ಆಗ್ತೈತಿ. ನೆಕ್ಸ್ಟ್ ಇಪ್ಪತ್ತು ಇಂಟು ಎರಡುನೂರ ಮೂವತ್ತ್ನಾಲ್ಕು ಹನ್ನೆರಡು ಸೇರಿಸಿದ್ರೆ ಎರಡುನೂರ ನಲ್ವತ್ತಾರು ಆಗ್ತೈತಿ. ಎರಡುನೂರ ನಲ್ವತ್ತಾರು ಇಂಟು ಇಪ್ಪತ್ತು ಎಷ್ಟಾಯ್ತಂದ್ರೆ ಇದು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತಾಯ್ತು. S forty is equal to ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು. ಈ ಥರ ನೀವು ಭಾಳ ಸುಲಭವಾಗಿ ಎರಡಕ್ಕೆ ಎರಡು ಅಂಕವನ್ನು ತಗೋಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಎರಡು ಅಂಕ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.